ನಾನು ಕುಡ್ಕ ಬಂದೆ ಸಿಟ್ಟ, ನಿಂಗೆ ಹಿಡ್ಕ ಬಂದಿನ.
ಹಿಡ್ಕ ಬಂದ್ಯಾ? ಕಡಿ ಕೊಡಂಗಾರ ಈಗ.
ಹಾ.
ಹೌದು ಮಾರಾಯ, ಇಲ್ಲಿ ಅಲ್ಲಿ ಇಲ್ಲಿ ಬಂದು ನಿಂತಿತ್ತು ನಾವೀಗ.
ಹೌದು ಮಾರಾಯ.
ಎಂತ ಶಬ್ದ ಕೇಳ್ತಾರೆ? ಎಂತದ ಎಂತ ಶಬ್ದ ಅದು?
ಏ ಏ ಇದು ಹಾಲಾಡಿಯಿಂದ, ಹಾಲಾಡಿಯಿಂದ.
ಆಲಡೆಗೆ ತಿಂಗಳು ಪೂಜೆ ಇವತ್ತು.
ತಿಂಗೋಡು ಪೂಜೆ, ಹಾ.
ಅಲ್ಲಿ ಎಂತ ಇತ್ತು ಇವತ್ತು?
ಅಲ್ಲಿ ದರ್ಶನ ಉಂಟಾ?
ದರ್ಶನ ಇತ್ತು.
ಪಾತ್ರಿಗಳಂತೆ.
ಹಾ.
ಯಾರು ಏನೇ ಕೇಳಿದ್ರ ನೈಜವಾಗಿ ಆಗ್ತದಂತೆ, ಸತ್ಯ ಹೇಳುದಂತೆ.
ಹೌದಾ? ಹೌದಾ?
ಹಾ, ನಾವೊಂದು ಕೆಲಸ ಮಾಡುವ, ನಮ್ಮಿಬ್ಬರಿಗೆ ವ್ಯಾಪಾರ ಇಲ್ಲ, ಪಾತ್ರಿಗಳ ಹತ್ರ ಹೋಗುದು,
ಈಗ ಸರ್ ಹಾ ಹಾ ತರಕಾರಿ ವ್ಯಾಪಾರ ಆತ್ಲ ಹೋಗಿ ಪಾತ್ರೆಗಳು ಕಲ್ಕೆಂಬ ಹಾ ಕೇಂದ್ರ ಹುಡ್ಕತಿ.
ಹೇಳುದು ಒಳ್ಳೆ ರೀತಿಯಲ್ಲಿ ಯಾವ ರೀತಿಯಲ್ಲಿ ವ್ಯಾಪಾರ ಅಂತ ಹುಡುಕತಿ ಮಾಡಿ ಕೊಡ್ತಾರೆ.
ಹೌದಾ?
ಹಾ,
ಈಗಾಗಲೇ ಮುಸುಡ್ ಮೇಲೆ ಹೇರ್ರಿ ಅನ್ನತ್ತಿ. ತರಕಾರಿ ವ್ಯಾಪಾರ ಆತ್ಲ ಪಾತ್ರೆಗಳು ಕಲ್ಕೊಂಡ್ರೆ ಅಂತ ಅರ್ಥ.
ಎಂತ ಒಳ್ಳೇದತ್ತ.
ಈ ಪಾತ್ರಗಳ ಈ ಕೆಲವು ಒಳ್ಳೆ ಪಾತ್ರಗಳು ಇದ್ರು.
ಹಾ ಹಾ
ಈ ಕೆಲವು ಪಾತ್ರಗಳಿಂದ ಒಳ್ಳೆ ಪಾತ್ರಗಳ ಹೆಸರು ಹಾಳಾಯ್ತು. ಈ ಪಾತ್ರಗಳ ವಿಷಯ ನಂಗೆ ಗೊತ್ತಿಲ್ಲ ಅಂತ ಹೇಳ್ಬೇಡ.
ಹಾ ಹಾ
ಒಂದು ಕತೆ ಹೇಳ್ತಾ ಕೇಳಿ. ನಾಗದೇವರ ಬಲ್ಲೆಗೆ ದರ್ಶನ ಇದ್ದಿತ್ತು.
ಹಾ ಹಾ, ದರ್ಶನ.
ಹೌದೌದು ಹೌದು.
ಹಾ, ಜನ ಒಳ್ಳೆ ಸೇರಿದ್ರು.
ಪಾತ್ರಗಳ ಬ್ರಾಹ್ಮಣರ ಕಡೆ ವಾದಿದ್ದಾರೆ, ಇವರೇ ಬಂದದ್ದು.
ಹಾ ಹಾ, ವಾದಿ ತರಬೇಕು, ವಾದಿ ತರಬೇಕು. ಇವರೇ ಬಂದದ್ದಾ?
ಹೌದು.
ಹಾ ಹಾ,
ಆಯ್ತು. ಅಲ್ಲಿ ಭಟ್ರು ಎಂತ ಮಾಡಿದ್ರು, ಹೋಮ ಹಾಕಿರು ಈ ಬದೆಗೆ ಏನು ಹೊಗೆ ಹಾರ್ತಿತ್ತು.
ಹೋಮ ಹಾಕಿರು. ಹಾ, ಹೊಗೆ.
ಹೌದು.
ಹಾ ಹಾ, ಹೂ ಕೊಟ್ರು.
ಈಚೆಗೆ ಪಾತ್ರಗಳಿದ್ರು, ಭಟ್ರು ಹೂ ಕೊಟ್ಟರು. ಹೌದು.
ಹಾ, ಆಕರ್ಷಣೆ ಆಯ್ತು.
ಏನು ಆಳಿ ಬಂತು. ಹೌದು.
ಹಾ
ಮ್ಯಾಲ ಕಡ್ಲು ಕೂಡ ಕಟ್ಟೋದು ಮಾತ್ರ ಯಾರೂ ಕಾಣಲ್ಲ.
ಹಾ
ಗೊತ್ತಾಯ್ತು ನನಗೆ.
ಹಾ
ಮೊದಲು ಕೊಟ್ಟದ್ದು ಹೊಗೆ ಎತ್ತ ಇಲ್ಲಿ, ಮೊದಲ ಆ ಕಡ್ಲು ಹುಳು ಕೊಟ್ಟದೆ ಪಾತ್ರಗಳಿಗೆ.
ಹಾ, ಪಾತ್ರಿಗಳಿಗೆ.
ಹೌದು.
ಹಾ,
ಪಾತ್ರಗಳ ಕತಿ ಬೇಕಾ ನಂಕ? ಈ ಮಾಡಿ ಬರಿ ಕಂಡು ಪಟ್ಟಿ ಬರಿ ಕಂಡ ಎರಡು ಸಾಲ ಸುಗ್ಗಿ ಗತಿ ಕೂಡ ಹಾಕಿಲ್ಲ. ಬಿದ್ಕಂತ ಎದ್ಕಂತ ಓಡಿವಾರ ಪಾತ್ರಗಳು.
ಪಾತ್ರಿಗಳು ನೋಡಿ ಹೋದ್ರಲ್ಲ ಆಮೇಲೆ.
ಹೌದು. ಭಟ್ರ ಕತಿಗೆ ಹೋಯ್ತಾ ಅಲ್ಲಿ ಒಂದು ತೋಡಿತ್ತು.
ಹಾ
ತೋಡಿನ ಕಂತ್ ಕಂತ ಎದ್ಕಂತ ಕಂತ್ ಕಂತ ಎದ್ಕಂತ ಅಷ್ಟು ನಾಲ್ಕು ಹುಳು ಕೊಟ್ಟಾಯ್ತು.
ಹಾ, ಕೊಟ್ಟಾಯ್ತು.
ಮನೆಗೆ ಓಡ್ರು.
ಹಾ, ಬ್ರಾಹ್ಮಣರು ಮನೆಗೆ ಹೋದ್ರು.
ಹೌದು.
ಹಾ, ಹೆಂಡತಿ ಮನೆ ಹೋದಾಗ.
ಮನೆಗೆ ಹೋಯ್. ಹೌದು. ಹೆಂಡತಿ ಹತ್ರ ಬಾಗಿಲು ತಾಗಿ ಬಾಗಿಲು ತಾಗಿ ಅಂದ್ರು.
ಹಾ ಹಾ,
ಅವ್ರು ಹೆಂಡತಿ ಬಾಗಿಲು ತೆಗ್ದ್ರು. ಎಲ್ಲ ಆಯ್ತು ನಿಮ್ಗೆ ಅಂದ್ರು. ಎಂತ ಕೇಳ, ಸೊಡ್ಡಂ ಬೀಗಿ ಹೋಯ್ತು.
ಎಂತಕ? ಹಾ, ಗುರ್ತ ಸಿಕ್ಲ.
ಆ ಚಪ್ಪು ಸೊಡ್ಡ ಏನು ಆಯ್ತು.
ಹುಳ ಕಚ್ಚದ್, ಹುಳ ಜಿಗಿನ ಹುಳ ಕಚ್ಚದ್, ಗುರ್ತ ಸಿಕ್ಕಿಲ್ಲ.
ಹೌದು. ಗುರ್ತು ಸಿಕ್ಕಿಲ್ಲ.
ಈಗ ಹಾ ಕೇಳಿದ್ರು,
ಅಕ್ಕಿ ಕಾಯಿ ತರಲಿ ಯಾಕೆಂದ್ರ ಅಕ್ಕಿ ಕಾಯಿ ಬೆಂಕಿ ಬಿದ್ದಾಲಿ ಮಾಡ್ತಿ ಜೀವ ತಪ್ಪಿಸ್ಕೊ ಬರ್ತಿ ಸಾಕಂತ ಹೋಯ್ತು.
ಹಾಗಾಯ್ತು, ಹೀಗಾಯ್ತು.
ಗೊತ್ತಾಯ್ತಾ? ಹೌದು.
ಹಾಗಾದ್ರೆ ವಾದ್ಯದರ ಸರ, ಆ ವಾದ್ಯದರೆಲ್ಲ ಇದ್ರ
ಮತ್ತೆ ವಾದಿದಾರ ಕತಿ ಬೇಕಾನ? ಇದರ ಬಿಸಾಡಿಗೆ ಹೋಯಿ ಅದು ಎಲ್ಲೆಲ್ಲ ಇತ್ತು.
ಚಿಕನ್ ಗೌಡ.
ಕಡಿಕ ಮನೆಯವ್ರು ತಗೊಂಡು ಹೋಗಿ ಕೊಟ್ಟರು ನಮ್ಮ ಮಾರನೇ ದಿವಸ. ಹೋಯ್ತಾ?
ಹಾ ಹಾ ಹಾ, ಹೇಗೆ?
ಮತ್ತೊಂದು ಕತಿ ಹೋಯ್ತಂಗೆ ಪಾತ್ರಗಳದ್ದು. ಒಬ್ಬ ಮಗನಿಗೆ ಏಗಳಿ ಕಂಡ್ರು ಹುಷಾರಿರುವುದಿಲ್ಲ.
ಹಾ ಹ್ಮ್,
ಪ್ಯಾಟಿ ಬದಿಗೆ ಹೋಗಿ ಬಪ್ಪದವ್ರು ಮನೆ ಬಂದು ಮೊಳ್ಳಾಡಿಸ್ತಾ ಕಂಡು
ತಿರುಗುದೆ ನನ್ಗಂತ ನೀನು.
ಅಲ್ದ ನಿನ್ ಕಡೆಗೆ ಮೊಳ್ಳಾಡ್ಸುದು ಮನೆ ಬಂದ್ಕೊಂಡು ಎಂತ ಹೇಳಿದ್ರು ಹೇಗಂತಿಲ್ಲ.
ಹಾ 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 ಹಾ, ಹ್ಮ್,
ಅಷ್ಟೊತ್ತಿಗೆ ಒಬ್ರು ಅಂತಂದ್ರೆ ಇಂಥಲ್ಲೊಂದು ಕ್ಷೇತ್ರ ಇತ್ತು, ಅಲ್ಲಿ ಹೋಗಿ ಕೇಂದ್ರಾಗ ನಿಂಗೆ ಸರಿ ಹುಡ್ಕತಿ ಸಿಕ್ಕತ್ತೆ.
ಆ ಪಾತ್ರಿಗಳ ಹತ್ರ.
ಹೌದು.
ಹಾ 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 ಹಾ, ಬಂಡಿ.
ಆಯ್ತಂದಳಿ ಅವ ಪಾಪತಿಗೆ ಹನುಮಾನಿಗೆ ಹೋದ. ಹನುಮಾನ್. ಹೌದು.
ಹಾ ಹ್ಮ್,
ಅದ್ರಾಗ ಹೋಯ್ ತಂಗುದಾಣದ ಇಳ್ದ. ಇಳ್ದಲ್ಲಿ ಹೋಯ್ ಕಾಂಬತಿ ಚೀಟಿ ಪ್ರಕಾರ ಹೋಯ್ಕ್ ಚೀಟಿ.
ಹಾ ಹಸ್
ಹೌದು. ಚೀಟಿ ಕರೆದ್ರೆ ಇವನ್ ಕೊನೆಯ ಚೀಟಿ ಸಿಕ್ತು.
ಹಾ ಹಾ,
ಹೌದು. ಹೋಯ್ ಕೇಳಿ ನಮ್ಮ ದೇವರ ನನ್ನ ಮಗ ಹೇಗಳಿಕೊಂಡ್ರು ಮೊಳ್ಳಾಡಿಸ್ತಿರ್ತ.
ಏ ನಂಗೆ ಕೈ ತೋರಿಸ್ಬಾರ್ದ.
ಅವನಿಗೊಂದು ಸರಿ ಮಾಡಿ ಕೊಡ್ಕಲ್ಲ ದೇವರ ಅಂತ ಹೇಳ್ತಾನೆ. ಪಾತ್ರಗಳೆಂತಂದ್ರೆ ಭೀತಿ ಪಡುವಂತ ಅಗತ್ಯ ಇಲ್ಲ, ಕುಟುಂಬ ನಡೆಸಿ ಕೊಡ್ತೆ ಹೋಗು ಅಂದೇಳಿ ಪ್ರಸಾದ ಕೊಟ್ರು.
ಹಾ ಹಾ ಸರಿ ಹೇಳಿರಿ ಪಾತ್ರಿಗಳು, ಸರಿ ಹೇಳಿ. ಹಾ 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 ಮನೆಗೆ ಹೋದ, ಮನೆಗೆ ಹೋಗ್ಕೆ.
ತಕ್ಕಂಡ ತಂಗುದಾಣಕ್ಕೆ ಬಂದ. ಬಂದು ಕಾಂಬತಿ ಅಂತ ಆಯ್ತು. ಹನುಮಾನಿಲ್ಲ, ಗಜಾನನಿಲ್ಲ, ಯಾವುದೂ ಇಲ್ಲ, ಮನೆಗೆ ಹೋಗಿ ಎಂಥದ್ದು ಇಲ್ಲ.
ಹಾ ಆಮೇಲೆ ಅಂತ ಮಾಡ್ದ.
ನೆಡು ಶುರು ಮಾಡ್ದ.
ಹಾ
ನೆಡ್ದು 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 ಕೈ ಕಾಲು ಬತ್ತು ಶುರು ಆಯ್ತು.
ಹಾ ಮನೆಗೆ ಹೋದ. ಹಾ ಹಾ ಹಾ
ಹೌದು, ಅಷ್ಟು ಹೊತ್ತಿನ ನೆನಪಾಯ್ತು ಅವನಿಗೆ. ಪಾತ್ರಗಳು ಹೇಳೋದು ಸಮ, ನಡೆಸಿ ಕೊಡ್ತೆ ಹೋಗ.
ಈ ರೀತಿ ಹೇಳುತ್ತ ಪಾತ್ರಿಗಳೇ.
ಮನೆಯವ್ರಿಗೆ ನಡ್ಕೊಂಡೆ ಅವನು ಗೊತ್ತಾಯ್ತು ನಂಗೆ.
ಹಾ ಹಾ
ಅದಕ್ಕಾಗಿ ಈ ಪಾತ್ರಗಳ ಬಗ್ಗೆ ನಂಗೆ ನಂಬಿಕೆ ಇಲ್ಲ, ಯಾವ ಕಾರಣಕ್ಕೂ ನಾವು
ಏ ಸುಮ್ಮೀರ, ಈ ಒಳ್ಳೆ ಪಾತ್ರೆಗಳಂತ ಪುಣ್ಯಾತ್ಮ ಹೇಳ್ದಾಗೆ ಆಗ್ತದಂತೆ. ಏನ್ ಹೇಳಿದ್ರು ಹಾಗೆ ಆಗ್ತದೆ.
ಹಂಗಾರ ಒಂದು ಕೆಲಸ ಮಾಡು, ಒಂದು ಪರೀಕ್ಷೆ ಮಾಡುವ.
ಏನ್ ಕೆಲಸ ಮಾಡ? ಏ ಪಾತ್ರೆಗಳ ಪರೀಕ್ಷೆ ಮಾಡುದನ ತೊಂದರೆ ಆಗ್ತಿಲ್ಲೇನ?
ಹೌದು, ಈಗ ನೀ ಸಮ ಇದ್ದ ಈಗ ಅಲ್ದ, ನಿನಗೇನು ರೋಗ ಬಡಿಲ್ಲ, ಸಮ ಇದ್ದ.
ನಾ ಸಮ ಇದ್ದೆ, ನಾ ಸಮ ಇದ್ದೆ ಅಂತ. ಹಾ ನನ್ಗೇನು ರಾಗ ಮಾಡಿಲ್ಲ.
ಹೌದು, ಈಗ ನೀನು ಕಂಬಳಿ ಹೊದ್ಕಂಡ ಅಲ್ಲ, ಗಾಡಿ ಮೇಲೆ ಮಣಿಕಂಬ.
ಹಾ ಹಾ ಸುಳ್ಳು ಹೇಳುದನ?
ಹಾ, ಗಾಡಿ ಮೇಲೆ ಮಣಿಕೋ.
ಹಾ ಹಾ ನಾಟಕ ಮಾಡು, ಕೇಳು.
ನಾನು ಹೋಯ್ ಪಾತ್ರಗಳ ಕಲ್ಕೆ ಅಂತ ಸರಿ ಇದ್ದ ನಮ್ಮ ಮರ ಒಂದು ಹುಡುಗನಿಗೆ ಈಗ ಜೋರಾಯ್ತು, ಈಗ ಎಂತ ಗತಿ ಅಂತ ಅಂತೆ.
ಹಾ
ಪಾತ್ರಗಳ ಶಕ್ತಿ ಇದ್ದದ್ದು ಹೌದು ಅಂತಾರೆ, ನೀ ಸತ್ತೇ ಹೋತೆ.
ಏ ನಾ ಸುತ್ತಲ್ಲ ಪುಣ್ಯಾತ್ಮ, ನಾ ಸುತ್ತವರ
ನೀ ಸತ್ತು ಹೋತಿಲ್ಲ, ಈ ಸತ್ತು ನೀ ಮಾಡುದೆಲ್ಲ ಮಾಡಿ ಆಯ್ತು ಇನ್ನಂತದ್ದು.
ನಾ ಸುತ್ತೇನ?
ಸತ್ತೋರೆ ಶಕ್ತಿ ಇದ್ರೆ ಸತ್ತು ಹೋತೆ, ಶಕ್ತಿ ಇಲ್ಲ ಅಂಬುದು ನನಗೆ ಸಾಯ್ತಿಲ್ಲ ಅಂಬುದು.
ಏ ನಂಗೆ ಹೆದರಿಕೆ ಪುಣ್ಯಾತ್ಮ.
ಹೆದರ್ಕೊಂಡ್ಬೇಡ, ಕಂಬಳಿ ಹೊತ್ಕ ಮನಿಕೋ, ನಾ ಹೋಯ್ಕೆ ಅಂತಾರೆ ಎಲ್ಲ.
ಹಾ ಮಲ್ಕದ್ದೆ ಮತ್ತೆ ಕರಿಬೇಡ ನನ್ನ.